ಸರ್, ಮೊದಲು ಓಡಾಡಕ್ಕೆ ಆಗ್ತಾ ಇಲ್ಲ ಸರ್, ತುಂಬಾ ಹಳ್ಳ ಕೊಳ್ಳಗಳು ಜಾಸ್ತಿ ಇದ್ವು, ಓಡಾಡಕ್ಕೆ ಆಗ್ತಾ ಇಲ್ಲ. ಕೆಲವರು ಏನೋ ದೈವಾಧೀನ ಇವಾಗ ಈ ಕಾಲಕ್ಕೆ ಸ್ವಲ್ಪ ಚೆನ್ನಾಗಿ ಇದ್ ಮಾಡವ್ರೆ.
ಚೆನ್ನಾಗಿ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ.
ಕಾಮಗಾರಿ ಚೆನ್ನಾಗಿದೆ.
ಓಡಾಡೋಕೆ ಕಷ್ಟ ಇತ್ತು, ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇತ್ತು ರೋಡ್ ಇದು, ಚೆನ್ನಾಗಿ ಮಾಡಿದ್ದಾರೆ.
ಅಂತ ಮೊದ್ಲು ಈ ರೋಡ್ ಚೆನ್ನಾಗಿಲ್ಲ ಸರ್, ನಡೆಯಕ್ಕೆ ಆಗ್ತಾ ಇಲ್ಲ. ಈಗ ಸಮೃದ್ಧಿ ಮಂಜಣ್ಣ ಸಮೃದ್ಧಿ ಮಂಜಣ್ಣ ಬಂದು ಗುದ್ಲಿ ಪೂಜೆ ಮಾಡಿ ಒಳ್ಳೆ ಕ್ವಾಲಿಟಿನಿಂದ ಸಿಮೆಂಟ್ ರೋಡ್ ಹಾಕಿದ್ದಾರೆ. ಮೊದ್ಲೆಲ್ಲ ಓಡಾಡಕ್ಕೆ ಆಗ್ತಾ ಇಲ್ಲ ಸರ್, ಹೆಂಗಸ್ರೆಲ್ಲ ಬಿದೋಗ್ಬಿಡೋದು, ಗಾಡಿಗಳಲ್ಲಿ ಹೋಗೋರೆಲ್ಲ ಬಿದ್ಬಿಡೋದು. ಈಗ ಚೆನ್ನಾಗಿದೆ ಸರ್, ಸಂತೋಷವಾಯ್ತು. ಮಂಜಣ್ಣ ಒಳ್ಳೆ ಕೆಲಸ ಮಾಡಿದ್ರು, ಸಮೃದ್ಧಿ ಮಂಜಣ್ಣ ಬಂದು.
ತಮ್ಮ ಹೆಸರು?
ಶ್ರೀನಿವಾಸ್ ಅಂತ ಹೇಳಿ ಸರ್. ಶ್ರೀನಿವಾಸ್.
ಇದು ಯಾವ ಊರಣ್ಣ ಇದು?
ತಾವರೆಕೆರೆ.
ಈಗ ಇದು ಕಾಮಗಾರಿ ನಿಮ್ಗೆ ಹೆಂಗಿದೆ?
ಸರ್, ಇವಾಗ ಮಾಡ್ತಾವ್ರೆ, ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾವ್ರೆ. ಇದು ಸ್ವಲ್ಪ ಲೇಟ್ ಮಾಡಿದ್ರು ಅಷ್ಟೇ, ಆಗದಿಂದ ಸ್ವಲ್ಪ ಲೇಟ್ ಮಾಡಿದ್ರು. ಸ್ವಲ್ಪ ಓಡಾಡೋಕ್ಕೂ ಒಂದ್ ಸ್ವಲ್ಪ ಸಮಸ್ಯೆ ಆಗ್ತಾ ಇತ್ತು, ಆದ್ರೂ ಏನ್ ಮಾಡೋಕ್ಕಾಗಲ್ಲ, ನಾವು ಸುಮ್ಮನೆ ಇದ್ವಿ. ಪರವಾಗಿಲ್ಲ ಸರ್, ಚೆನ್ನಾಗಿ ಮಾಡ್ತಾವ್ರೆ ಇವಾಗ.
ಕಾಮಗಾರಿ ತುಂಬಾ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್. ನೋಡ್ತಾ ಇದೀವಿ, ಪ್ರಿಪರೇಷನ್ ಎಲ್ಲ ಚೆನ್ನಾಗಿ ಇದು ಮಾಡವ್ರೆ, ಚೆನ್ನಾಗೈತೆ.
ಮೊದಲು ಹೆಂಗಿತ್ತು ನಿಮ್ ಸಮಸ್ಯೆ ಈಗ?
ಸರ್, ಮೊದಲು ಓಡಾಡಕ್ಕೆ ಆಗ್ತಾ ಇಲ್ಲ ಸರ್, ತುಂಬಾ ಹಳ್ಳ ಕೊಳ್ಳಗಳು ಜಾಸ್ತಿ ಇದ್ವು, ಓಡಾಡಕ್ ಆಗ್ತಾ ಇಲ್ಲ. ಕೆಲವರು ಬಂದು ನೋಡ್ಕಂದ್ರೆ ಒಂಥರ ಬೇಜಾರ್ ಮಾಡ್ಕೊಂಡು ಹೋಗ್ತಾ ಇದ್ರು. ಇದು ಹೋಬಳಿ 2 ಕೋಟಿ ದಾರಿ ಇದು ದುಗ್ಸಂದ್ರಕ್ಕೆ. ಮನೆಗಳು ಮಾತ್ರ ಚೆನ್ನಾಗಿ ಕಟ್ಕೊಂಡು ಊರಲ್ಲೇ ದಾರಿ ನೋಡಿದ್ರೆ ಹಿಂಗ್ ಮಡ್ಕೊಂಡವ್ರ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಜಾರ್ ಮಾಡ್ಕೊಂಡು ಹೋಗ್ತಾ ಇದ್ರು. ಏನೋ ದೈವಾಧೀನ ಇವಾಗ ಈ ಕಾಲಕ್ಕೆ ಸ್ವಲ್ಪ ಚೆನ್ನಾಗಿ ಇದ್ ಮಾಡವ್ರೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಕೆಲಸ ಚೆನ್ನಾಗಿ ಮಾಡ್ತಾವ್ರೆ.
ಮಾತಾಡೋಣ.
ಇಲ್ಲ, ಪರವಾಗಿಲ್ಲ. ಸೊ ನಮ್ಮ ಹೆಸರು ನಾರಾಯಣ ಸ್ವಾಮಿ. MLA ಬಂದಿದ್ರು, ಗುದ್ಲು ಪೂಜೆ ಎಲ್ಲ ಮಾಡಿಬಿಟ್ಟು ಹೋದ್ರು. ಮಾಡಿಬಿಟ್ಟು ಹೋದ್ಮೇಲೆ ಮತ್ತೆ ಜಿಲ್ಲೆ ಎಲ್ಲ ಹಾಕಿ ಮತ್ತೆ ಒಂದು ತಿಂಗಳು ಲೇಟ್ ಆಯಿತು. ಚೆನ್ನಾಗಿ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ.
ಕಾಮಗಾರಿ ಚೆನ್ನಾಗಿದೆ.
ಕಾಮಗಾರಿ ಎಲ್ಲ ಚೆನ್ನಾಗಿದೆ, ಮಾಡ್ತಾ ಇದ್ದಾರೆ.
ಕ್ವಾಲಿಟಿ ಎಲ್ಲ?
ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಮಾಡ್ತಾ ಇದ್ದಾರೆ.
ಈಗ ನಮ್ಮದು ಮೊದಲು ಓಡಾಡ ತುಂಬಾ ಕಷ್ಟ ಇತ್ತು.
ತುಂಬ ಕಷ್ಟ ಇತ್ತು, ಓಡಾಡೋಕೆ ಕಷ್ಟ ಇತ್ತು. ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇತ್ತು ರೋಡ್ ಇದು. ಬಸ್ಸುಗಳು ಅದು ಇದು, ಸ್ಕೂಲ್ ಹುಡುಗರು ವ್ಯಾನುಗಳು ಬರೋಕ್ಕೆ, ಬಸ್ಸುಗಳು KSRTC bus ಬರೋಕ್ಕೆ ಅವರೆಲ್ಲ ಗಲಾಟೆ ಮಾಡ್ತಾರೆ, ರೋಡ್ ಚೆನ್ನಾಗಿಲ್ಲ ಅಂತೇಳಿ ಗಲಾಟೆ ಮಾಡ್ತಾಯಿದ್ರು. ಈಗ ಆಗಿದೆ, ಚೆನ್ನಾಗಿ ಮಾಡಿದೆ ಸರ್.
ನಮ್ಮೂರ ಹೆಸರು ತಾವರೆಕೆರೆ, ನನ್ನ ಹೆಸರು ನಾಗಮ್ಮನ ಅಂತ. ಮೊದ್ಲು ಈ ರೋಡ್ ಚೆನ್ನಾಗಿಲ್ಲ ಸರ್, ನಡೆಯಕ್ಕೆ ಆಗ್ತಾ ಇಲ್ಲ. ಈಗ ಸಮೃದ್ಧಿ ಮಂಜಣ್ಣ ಬಂದು ಗುದ್ಲಿ ಪೂಜೆ ಮಾಡಿ ಒಳ್ಳೆ ಕ್ವಾಲಿಟಿನಿಂದ ಸಿಮೆಂಟ್ ರೋಡ್ ಹಾಕಿದ್ದಾರೆ. ಈಗ ನೋಡೋಕ್ ಚೆನ್ನಾಗೈತೆ. ಈಗ ಎಲ್ಲ ಸಮಾಧಾನ ಆಯ್ತು ಸರ್. ಮೊದ್ಲೆಲ್ಲ ಓಡಾಡಕ್ಕೆ ಆಗ್ತಾ ಇಲ್ಲ ಸರ್, ಹೆಂಗಸ್ರೆಲ್ಲ ಬಿದೋಗ್ಬಿಡೋದು, ಗಾಡಿಗಳೆಲ್ಲ ಹೋಗೋರೆಲ್ಲ ಬಿದ್ಬಿಡೋದು. ಈಗ ಚೆನ್ನಾಗಿದೆ ಸರ್, ಸಂತೋಷವಾಯ್ತು. ಮಂಜಣ್ಣ ಒಳ್ಳೆ ಕೆಲಸ ಮಾಡಿದ್ರು, ಸಮೃದ್ಧಿ ಮಂಜಣ್ಣ ಬಂದು.
ರೋಡ್ ಚೆನ್ನಾಗಿ ಹಾಕಿದ್ದಾರೆ.
ಕ್ವಾಲಿಟಿ ಚೆನ್ನಾಗಿದೆ ಸರ್. ಬೆಳಗ್ನಿಂದ ನಾವಿಲ್ಲೇ ಇದೀವಿ, ಒಂದ್ 10-15 ಜನ ನೋಡ್ಕೊಂಡು ಕ್ವಾಲಿಟಿ ಚೆನ್ನಾಗಿ ಆಗ್ತಾ ಇದ್ದಾರೆ. ಕೆಲಸನೂ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್. ನಮ್ ದೊಡ್ಡವ್ರು ಇದಾರಲ್ಲ ಗಂಡಸ್ರು, ಅವರೆಲ್ಲ ಹೆಂಗ್ ಹೇಳಿದ್ರೆ ಹಂಗ್ ಮಾಡ್ಕೊಡ್ತಾ ಇದ್ದಾರೆ ಸರ್.
ಸಮಾಧಾನ. ಖುಷಿಯಾಗಿದೆ.
ಸಮಾಧಾನ ಸರ್, ಖುಷಿ ಆಯ್ತು. ಮೊದ್ಲೆಲ್ಲ ನಾನು ಎಷ್ಟೋ ಸಲ ಬಿದ್ಬಿಟ್ಟಿದ್ದೀನಿ ಸರ್, ಓಡಾಡಕ್ಕೆ ಆಗ್ತಾ ಇಲ್ಲ ಒಂದ್ 5-6 ವರ್ಷಕ್ಕೆ ಮುಂಚೆ. ಅವಾಗ್ನಿಂದಾನು ಹಿಂಗೆ ಇತ್ತು. ಈಗ ಚೆನ್ನಾಗಿದೆ ಸರ್ ರೋಡು, ಸಂತೋಷವಾಯ್ತು. ಬೆಳಗ್ನಿಂದ ನಮ್ಗ್ ಖುಷಿ ಅಂತೂ ಖುಷಿ.